ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲಿಗೆ 6 ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡೋದಾದ್ರೆ,
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ ಮೇಷರಾಶಿಯಲ್ಲಿ ಗುರು ಹಾಗೂ ಬುಧರ ಯುತಿಯನ್ನು ನೋಡ್ತಾ ಇದ್ದೀವಿ. ವೃಷಭದಲ್ಲಿ ಮಾಂದಿ ಉದಯ ಆಗಿದೆ. ಕನ್ಯಾ ರಾಶಿಯಲ್ಲಿ ಕೇತು ಇರ್ತಕ್ಕಂಥದ್ದು. ಕುಂಭರಾಶಿಯಲ್ಲಿ ಅಲ್ಲಿ ಕುಜ, ಶನೈಶ್ಚರ ಹಾಗೂ ಚಂದ್ರರಿದ್ದಾರೆ. ರವಿ, ರಾಹು ಹಾಗೂ ಶುಕ್ರರಿದ್ದಾರೆ, ಅದು ಮೀನರಾಶಿಯಲ್ಲಿ. ಹೀಗಿರುವಾಗ 12 ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ನೋಡಿ, ಕುಟುಂಬದಲ್ಲಿ ಘರ್ಷಣೆಗಳು ಒಳಗಾಗುವ ಸಾಧ್ಯತೆ ಇದೆ. ಕುಟುಂಬ ಘರ್ಷಣೆ. ಈ ದಿವಸ ಹಣಕಾಸಿಗೂ ಕೂಡ ಈ ಬ್ಯಾಂಕುಗಳಲ್ಲಿ ಕೆಲಸ ಮಾಡೋರು ತುಂಬ ಜಾಗ್ರತೆಯಿಂದ ಇರಬೇಕು. ಫೈನಾನ್ಸ್ ಫೀಲ್ಡಲ್ಲಿ ಕೆಲಸ ಮಾಡೋರು ಈ ದಿವಸ. ಜೊತೆಗೆ ದಿವಸ ಲಾಭ ಇಲ್ಲ ಅಂತಲ್ಲ, ಲಾಭ ಇದೆ. ಬಂಧುಗಳಿಂದ ಲಾಭ, ಸ್ನೇಹಿತರಿಂದ, ಮಿತ್ರರಿಂದ, ತುಂಬ ಆಪ್ತ ಮಿತ್ರರು ಏನೋ ಹೆಲ್ಪ್ ಕೇಳಿರ್ತೀರ, ಖಂಡಿತ ಏನು ಮರು ಮಾತಾಡದೆ ಹೆಲ್ಪ್ ಮಾಡ್ತಾರೆ. ಅದೆಲ್ಲ ತುಂಬ ಚೆನ್ನಾಗಿದೆ. ಆದರೆ ಹಣದ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ವಿದ್ಯಾರ್ಥಿಗಳಿಗಷ್ಟೇ ಈ ದಿವಸ ಸ್ವಲ್ಪ ಆಲಸ್ಯ ಬಂದ್ಬಿಡುತ್ತೆ. ಇದರ ನಿವಾರಣೆಗೆ ಅಮ್ಮನವರ ಸನ್ನಿಧಾನಕ್ಕೆ ಜೇನಿನ ಅಭಿಷೇಕ ಮಾಡಿಸಿ ಸ್ವಲ್ಪ ಪ್ರಸಾದ ತಗೊಳ್ಳಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ವಿಶೇಷವಾದ ಅನುಕೂಲ ಇದೆ. ಈ ದಿವಸ ಲಾಭ ನಿರೀಕ್ಷೆ ಖಂಡಿತ ಮಾಡಬಹುದು. ವ್ಯಾಪಾರಿಗಳಿಗೆ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಬಹಳ ಮುಖ್ಯವಾದ ವಿಚಾರ ಅಂದರೆ ಈ ವಸ್ತ್ರ ಹಾಗೂ ಈ ಅಲಂಕಾರ ವ್ಯಾಪಾರ ಇವರಿಗೆ ತುಂಬ ಲಾಭದಾಯಕವಾಗಿದೆ. ವಸ್ತ್ರಾಲಂಕಾರ ಅವರಿಗೆ ತುಂಬ ಚೆನ್ನಾಗಿದೆ. ಆದರೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ ಈ ದಿವಸ. ಹೀಗಾಗಿ ಈ ದಿವಸ ಅಮ್ಮನವರ ಸನ್ನಿಧಾನಕ್ಕೆ ಅವರೇ ಧಾನ್ಯ ದಾನ ಮಾಡಿ ಅನುಕೂಲ ಆಗುತ್ತೆ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಫಲ ಇದೆ. ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಈ ನಟರು ಅಂದರೆ ಕಲಾವಿದರು ಯಾವುದೇ ರಂಗ ಆಗಬಹುದು, ನಾಟಕ ಇರಬಹುದು ಅಥವಾ ಸಿನಿಮಾ ಇರಬಹುದು, ಈ ರೀತಿ ತುಂಬ ಚೆನ್ನಾಗಿದೆ ಅವರಿಗೆಲ್ಲ. ಕಲಾವಿದರಿಗೆ ತುಂಬ ಚೆನ್ನಾಗಿದೆ, ಸಂಗೀತಜ್ಞರಿಗೆ, ಸಂಗೀತಗಾರರಿಗೆ ತುಂಬ ಚೆನ್ನಾಗಿದೆ. ಒಳ್ಳೆಯ ಅವಕಾಶಗಳು ಏರ್ಪಾಡಾಗ್ತಕ್ಕಂಥ ಸಾಧ್ಯತೆ ಚೆನ್ನಾಗಿದೆ. ಇನ್ನು ಈ ದಿವಸ ನಿಮ್ಮ ದೇವತಾ ಕ್ಷೇತ್ರ ದರ್ಶನ ಅಥವಾ ಸಾಧು ಸಂತರ ಭೇಟಿ ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಸ್ವಲ್ಪ ಒಂದು ಸಣ್ಣ ಪುಟ್ಟ ತೊಡಕೇನಪ್ಪ ಅಂದರೆ ಸ್ವಲ್ಪ ವ್ಯಯ ಇದೆ, ಖರ್ಚು ಜಾಸ್ತಿ ಇದೆ. ಇದರ ನಿವಾರಣೆಗೆ ಮಹಾಲಕ್ಷ್ಮಿ ಈ ದಿವಸ ಪ್ರಾರಂಭದಲ್ಲಿ ಹೇಳಿದೆ ನಾನು, ಲಕ್ಷ್ಮೀ ನಾರಾಯಣರ ಪ್ರಾರ್ಥನೆ ಅದು ತುಂಬ ಒಳ್ಳೆಯದು, ಪ್ರಯತ್ನ ಮಾಡಿ. ಕರ್ಕಾಟಕ ರಾಶಿಯವರಿಗೆ ನೋಡಿ, ನಿಮ್ಮ ರಾಶ್ಯಾಧಿಪತಿ ಅಷ್ಟಮದಲ್ಲಿರೋದರಿಂದಾಗಿ ಸ್ವಲ್ಪ ನೋವು, ದುಃಖ, ವ್ಯಥೆ, ಕಣ್ಣೀರು ಬರುತ್ತೆ ಈ ದಿವಸ. ಅಂಥದ್ದೊಂದು ಸಂದರ್ಭ ಎದುರಾಗುತ್ತೆ. ಸ್ವಲ್ಪ ಸಮಾಧಾನವಾಗಿರಿ ಈ ದಿವಸ. ಈ ದಿವಸ ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ ಇದೆ, ವ್ಯಾಪಾರದಲ್ಲಿ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ, ಸಂಶಯ ಇಲ್ಲ. ಲಾಭ ಖಂಡಿತ ಇದೆ. ಇಷ್ಟೆಲ್ಲ ಇದ್ದರೂ ಯಾಕಪ್ಪ ಕಣ್ಣೀರು?
ಯಾಕೆಂದರೆ ನಿಮ್ಮ ಮಾತು ಊರ್ಜಿತವಾಗಲ್ಲ, ನಡೆಯಲ್ಲ. ಹೀಗಾಗಿ ಯಾರೋ ಏನೋ ಅಂದುಬಿಟ್ರು, ಮುಖಭಂಗವಾಯಿತು, ಈ ಥರದ ಒಂದು ನೋವು. ಇದರ ನಿವಾರಣೆಗೆ ಅಮ್ಮನವರ ಸನ್ನಿಧಾನಕ್ಕೆ ಹಾಲಿನ ಸಮರ್ಪಣೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ತುಂಬ ಕಿರಿಕಿರಿ ಇದೆ. ಹೀಗಾಗಿ ಸ್ವಲ್ಪ ನೀವು ಕೆಲಸಕ್ಕೆ ಹೋಗ್ತಾನೆ ಒಂದು ಗಣಪತಿ ದರ್ಶನ ಮಾಡ್ಕೊಂಡು ಹೋದರೆ ಬಹಳ ಒಳ್ಳೆಯದು. ಉಳಿದ ಹಾಗೆ ದಿವಸ ಒಳ್ಳೆಯ ಗುರು ಸಮಾನರು ಅಥವಾ ಗುರುಗಳ ಒಳ್ಳೆಯವರ ಭೇಟಿಯಾಗುತ್ತೆ, ಉತ್ಕೃಷ್ಟವಾದ ಒಂದು ಸಂಪರ್ಕ ಏರ್ಪಾಡಾಗುತ್ತೆ, ದೊಡ್ಡ ಸಂಪರ್ಕ ಅಂತೀವಲ್ಲ ಅಂಥದ್ದೊಂದು ಏರ್ಪಾಡಾಗುತ್ತೆ. ವ್ಯಾಪಾರಿಗಳಿಗಷ್ಟೇ ಹೆಚ್ಚಿನ ಅನುಕೂಲ ಇದೆ. ಸಣ್ಣ ಪುಟ್ಟ ಕಿರಿಕಿರಿಗಳು, ಏನು ಲಾಸ್ ಅಂತೀವಲ್ಲ, ಅದು ಸಣ್ಣ ಪ್ರಮಾಣದ ಲಾಸ್, ಅದನ್ನು ಸೂಚಿಸ್ತಾ ಇದೆ. ನೀವು ಕೂಡ ಅಮ್ಮನವರ ಸನ್ನಿಧಾನಕ್ಕೆ ದಿವಸ ಅಕ್ಕಿ ಸಮರ್ಪಣೆ ಮಾಡಿದ್ರೆ ಬಹಳ ಒಳ್ಳೆಯದು. ಗಣಪತಿ ದರ್ಶನ ಜೊತೆಗೆ ಅಕ್ಕಿ ಸಮರ್ಪಣೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ ಇದೆ. ವ್ಯಾಪಾರಿಗಳಿಗಂತೂ ತುಂಬ ಚೆನ್ನಾಗಿದೆ. ಕುಟುಂಬ ಸಹಕಾರ ತುಂಬ ಚೆನ್ನಾಗಿದೆ ಈ ದಿವಸ. ಸ್ತ್ರೀಯರಿಗೆ ಮಹಾ ಪ್ರಾಧಾನ್ಯತೆ, ಪ್ರಾಶಸ್ತ್ಯ ಸಿಗುತ್ತೆ, ಚೆನ್ನಾಗಿದೆ, ಹೆಚ್ಚಿನ ತೊಡಕುಗಳಿಲ್ಲ. ಈ ದಿವಸದ ಮಟ್ಟಿಗೆ ಸ್ವಲ್ಪ ಅಶುಚಿ, ಮೈಲಿಗೆ ಇಂಥದ್ದು ಒಂದು ಏನೋ ಒಂದು ಮನಸ್ಸಿಗೆ ಸ್ವಲ್ಪ ಕಸಿವಿಸಿ ಆಗ್ತಕ್ಕಂಥ ಘಟನೆಗಳು ಏರ್ಪಾಡಾಗುತ್ತೆ. ಇದರ ನಿವಾರಣೆಗೆ ಈಶ್ವರನ ಆರಾಧನೆ ಮಾಡಿ.
ಶಾಸ್ತ್ರಿಗಳೇ, ಇನ್ನುಳಿದ 6 ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡಿ. ಆದರೆ ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.